ನಾನು ಸಲಾಗ ಓನರ್ ಆಗಿರ್ಬೋದು, ಬಟ್ ಆ ಸಲಾಗ ನೋಡೋದೇ ಅಪರೂಪ ಆಗ್ಬಿಟ್ಟಿದೆ. ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸರಿ ನೋಡಂಗಾಗೈತೆ. ಏನು ಗುದ್ದಿರೋದು ಇವರು?
ಹಿಂದೆಯಿಂದ ಕುದಿರ್ತಾನೆ.
ಸತತವಾಗಿ ಆರು ಅವರು ಡ್ರೈವ್ ಮಾಡಿದ್ದಾದ್ಮೇಲೆ ಗಾಡಿ ಸದ್ಯಕ್ಕೆ ಸೈಡ್ಗೆ ಹಾಕ್ತಾ ಇದ್ದೀನಿ. ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ. ನಮ್ಮ ಸಲಾಗ ಬಂತು, ಸಲಾಗನ್ ಮಾತಾಡ್ಸ್ಕೊಂಡು ಇವಾಗ ಜೊತೆಗೆ ಊಟ ಗೀಟ ಮಾಡ್ಕೊಂಡು ಇಲ್ಲೇ ಡಾಬಾ ಐತೆ ಪಕ್ಕದಲ್ಲಿ ಹೋಗೋಣ. ಎರಡು ಸ್ಟೆಪ್ನಿಗಳನ್ನ ಚೇಂಜ್ ಮಾಡ್ಕೊಂಡಿದ್ದಾಯ್ತು, ನೋಡ್ಬೋದು. ಇದಕ್ಕೆ ನಮ್ಮ ಬೇರೆ ಸ್ಟೆಪ್ನಿ ಹಾಕೊಂಡಿದ್ದೀವಿ. ಆ್ಯಕ್ಚುಲಿ ಇದು ಹೊಸ ಟೈರು ಹಾಕ್ಸ್ಬಿಟ್ಟು ಹೆಚ್ಚು ಕಡಿಮೆ ಓಡಿರೋದೇ ಒಂದು ಮೂರು ತಿಂಗಳು, ಬಟ್ ಒಳಗಡೆ ಬಲೂನ್ ಥರ ಊದ್ಕೊಂಡು ಏರ್ ಬಂದ್ಬಿಟ್ಟು ಹೊಡೆದೋಗೈತಂತೆ. ಟೋಟಲ್ ಒಂಬೈನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಓಡಿದೆ, ಸೆವೆನ್ ಪಾಯಿಂಟ್ ಸಿಕ್ಸ್, ಇನ್ನು ನಾಲ್ಕು ಪಾಯಿಂಟ್ ಡೀಸೆಲ್ ಇದೆ. ಇದು ಮಹಾರಾಷ್ಟ್ರ ಬಾರ್ಡ್ರ್ವರೆಗೂ ಹೋಗುತ್ತೆ. ಅಲ್ಲೊಂದು ಹತ್ತು ಸಾವಿರ ಕಳ್ಸ್ಕೊಂಡು ಬಿಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಒಂದು ಎರಡು ಗಂಟೆಗೆ ಮಲ್ಕೊಂಡು ಇವಾಗ ಎಂಟು ಗಂಟೆಗೆ ಇದ್ದೀನಿ. ಸತತವಾಗಿ ಆರು ಅವರ್ ನಮ್ಮ ದರ್ಶನ್ ಬ್ರೋ ಗಾಡಿ ಓಡಿಸ್ಕೊಟ್ರು. ಇವಾಗ ಇಲ್ಲಿ ಸೈಡ್ಗೆ ಹಾಕೋರೇನೋ ತಿಂತವ್ರೆ, ಹೋಗಿ ನಾವು ಏನಾನ ತಿಂದ್ಕೊಂಡು ಹೋಗೋಣ ಟಿಫನ್ಗೆ. ಏನು ತಿಂತವ್ರೆ ಏನನ್ನೋದು ಗೊತ್ತಿಲ್ಲ. ಏನ್ ಬ್ರೋ ಅದು? ಏನು? What is that?
ಚೆನ್ನಾಗಿಲ್ಲ ಕಚೋರಿ
ಏನದು? ಬೇಡ, ಮುಂದೆ ನಾನು ನೋಡೋಣ ಬನ್ನಿ. ಏನ್ ಬ್ರೋ, ನಿದ್ದೆ ಆಯ್ತಾ ಬ್ರೋ?
ಅಂದ ಬ್ರೋ. ಇನ್ಮೇಲೆ ಆಗ್ಬೇಕು ಬ್ರೋ.
ನಿದ್ದೆ ನಮ್ದಾಯ್ತು. ಎಂಟು ಅವರು, ಎಂಟು ಅವರ್ ಅಲ್ವಾ? ಎಂಟು ಅವರ್ ಅಲ್ಲ ಬ್ರೋ, ಆರು ಅವರ್.
ಆರವರ್
ಕನ್ಫ್ಯೂಸ್ ಆಗೋದೆ. ರಾತ್ರಿ ಎಂಟು ಗಂಟೆಯಿಂದ ಎರಡು ಗಂಟೆವರೆಗೂ ನಮ್ಮ ಶಿಫ್ಟ್ ಆಯಿತು. ಎರಡು ಗಂಟೆಯಿಂದ ಇವಾಗ ಎಂಟು ಗಂಟೆವರೆಗೂ ದರ್ಶನ್ ಬ್ರೋ ಶಿಫ್ಟ್ ಆಯಿತು. ಇವಾಗ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ನಮ್ಮ ಶಿಫ್ಟು, ಮತ್ತೆ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ Darshan bro shift. Exchange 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 exchange.
ಇನ್ನು ಮಲಗು, ಗಾಡಿ ಓಡಿಸು.
ತಿನ್ನು ಮಲ್ಗು ಗಾಡಿ ಓಡಿಸು, ಅಷ್ಟೇ ಕೆಲಸ, ಇನ್ನೇನಿಲ್ಲ. ನಮ್ಮ ಸಲಗ ಬರ್ತಾ ಇದೆ ಆಪೋಸಿಟು, ನಾಗ್ಪುರ್ ಪಾಸ್ ಆಗಿದೆ ಇವಾಗ. ಹೆಚ್ಚು ಕಡಿಮೆ ನಮಗೆ ಇಲ್ಲಿ ಸಾಗರ್ ಬಿಟ್ಟು ಮುಂದೆ ಎಲ್ಲನ ಸಿಗ್ಬೋದು. ಇವಾಗ ಹೆಚ್ಚು ಕಡಿಮೆ ನಾವು ಎಷ್ಟು ಕಿಲೋಮೀಟ್ರ್ ಕವರ್ ಮಾಡಿದೀವಪ್ಪ ಅಂದರೆ ಗಾಡಿ ಆಲ್ರೆಡಿ ನೋಡಿ ತೋರಿಸಿ ಮೊನ್ನೆ ಐನೂರ ಐವತ್ತಾರು ಕಿಲೋಮೀಟ್ರ್ ಕವರ್ ಆಗಿದೆ. ಏಳು ಪಾಯಿಂಟ್ ಒಂಬತ್ತು ಕಿಲೋಮೀಟ್ರ್ ಮೈಲೇಜ್ ಬಂದಿದೆ. ಬಂದಿದೆಯಾ ಅಷ್ಟೊಂದು ತೋರಿಸ್ತೈತೆ ಮೈಲೇಜು?
ಏನು ಎಂಟಿತ್ತು ಬ್ರೋ ಅದು.
ಹಾಂ
ಇವಾಗ ಅಲ್ಲಿ ಟ್ರ್ಯಾಕ್ಟರ್ಗಳು ಪಾಸ್ ಆದ್ವಲ್ಲ ಲೈನಾಗೆ, ಅಲ್ಲಿ ಕಮ್ಮಿ ಆಗಿತ್ತು, ಸೆವೆನ್ ಪಾಯಿಂಟ್ ನೈನ್ ಆಗಿತ್ತು.
ಹಾಂ ನಿನ್ನೆ ಎಂಟೂವರೆ ಬಂದಿತ್ತು ಬ್ರೋ.
ಅದಕ್ಕೂ ಮುಂಚೆ ಏಯ್ಟ್ ಪಾಯಿಂಟ್ ಒನ್ ಹೋಯ್ತು.
ರೀಜನ್ರೇಷನ್ ಬಂದ್ಬಿಟ್ಟು ನಂದು ಎಂಟೂವರೆ ತಂದಿದೆ ಡೆಲ್ಲಿ ರಿಂಗ್ ರೋಡಲ್ಲಿ.
ಹಾಂ
ರೀಜನ್ರೇಷನ್ ಆನ್ ಆಗ್ಬಿಟ್ಟು ಏಳುವರೆಗೆ ಬಂದ್ಬಿಡ್ತು.
ಹ್ಞೂ ಇಲ್ಲ, ಇದು ಟಾಪ್ ಹೋಗಿದ್ದೆ ಏಯ್ಟ್ ಪಾಯಿಂಟ್ ಒನ್ ಹೋಯ್ತು.
ಗಾಡಿ ರೈಸ್ ಆಗುತ್ತಲ್ಲ ರೀಜನ್ರೇಷನ್ ಆನ್ ಆದಾಗ. ಇವಾಗ ಕೊಡೋಣ ಬನ್ನಿ, ಯಾಕೆ ಟೆನ್ಷನು. ಈ ರೋಡಾಗ ಮೈಲೇಜ್ ಕೊಡೋಕೆ ಚಾನ್ಸೇ ಇಲ್ಲ. ಇಲ್ಲಿಂದ ಇನ್ನೊಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ರೋಡ್ ಸೂಪರ್ ಐತೆ. ಆಮೇಲೆ ಬ್ರೋಗೆ ಗೊತ್ತು ರೋಡು ಕಂಡೀಷನ್, ಸೊಂಟ ಎಲ್ಲ ಬಿದ್ದೋಗ್ತವೆ ಆ ಥರ ರೋಡು.
ಅಷ್ಟೊತ್ತಿಗೆ ಎದ್ದು ಕೂತ್ಕೊಂಡ್ರು ಕೂತ್ಕೊಂಡೆ ನಾನು.
ಆ ಥರ ರೋಡ್ ಒಂದು ಇನ್ನೂರು ಕಿಲೋಮೀಟ್ರು. ಏನು ಮಾಡಂಗಿಲ್ಲ, ಬಂದಿದ್ದೀವಿ, ಇದೇ ರೋಡಲ್ಲಿ ಹೋಗ್ಬೇಕು. ಅದು ಬಿಟ್ಟರೆ ಇನ್ನಿರೋದೆಲ್ಲ ಟಾಪ್ ಆ್ಯಂಡ್ ಟಾಪೇನೆ ಅಂತ ಏನು ಕಿತ್ತೋಗಿರೋ ರೋಡ್ ಏನು ಇಲ್ಲಿಲ್ಲ. ಅಲ್ಲಿ ಜಾಮ್ ಹತ್ರ ಒಂದು ಅಲ್ಲೊಂದು ಎಂಬತ್ತು ಕಿಲೋಮೀಟ್ರ್ ಸರಿ ಇಲ್ಲ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ. ಮತ್ತು ಇಲ್ಲೇ ನೀರು ಬೇರೆ ತೊಗೊಂಬಂದು, ಕೋಲ್ಡ್ ನೀರು ಸಿಗ್ತದೆ ಇಲ್ಲಿಂದ. ಇಲ್ಲೇ ನಿಲ್ಲಿಸಿ ಟೀಗೆ ಎಲ್ಲ ಕುಡ್ಕೊಂಡು ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ. ಕಾಟ ಮೇಲೆ ಹಚ್ಕೊಂಡು ಹೋಗ್ಬೇಕು. ಗಾಡಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ರಸ್ತೆ ನಮಗೆ. ಏನೋ ಆಗಿದೆ, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೈತಾ? ಏನು ಗುದ್ದಿರೋದು ಇವರು?
ಹಿಂದೆಯಿಂದ ಗುದಿರ್ತಾನೆ,
ಆ
ಹಿಂದೆಯಿಂದ ಗುದಿರ್ತಾನೆ ಕಾರು.
ಹಿಂದೆಯಿಂದ ಅವನೇ ಗುದ್ಕೊಂಡು ಅವನೇ ಬಂದು ಅಡ್ಡ ಹಾಕಾನ. ಈ ಗಾಡಿ ಗುದ್ದವನೇ ಅನ್ನಕ್ಕೆ ಇಲ್ಲ ನೋಡಿ. ಈ ಗಾಡಿ ಕ್ಲಿಯರ್ ಆಗೈತೆ, ಚೆನ್ನಾಗೈತೆ. ಅದೇ ಲಾರಿಗೆ ಹಿಂದೆಯಿಂದ ಬಂದು ಗುದ್ಕೊಂಡಿರ್ತಾನೆ, ಮತ್ತೆ ಮುಂದೆ ಬಂದು ಅಡ್ಡ ಹಾಕಿರ್ತಾನೆ. ಇದೇ ಸಮಸ್ಯೆಗಳು ಬ್ರೋ.
ಹಿಂಗೆ ಆಗೋದು ಬ್ರೋ, ಒಂದ್ ಲೈನ್ ಮೇಂಟೈನ್ ಮಾಡಲ್ಲ, ಹಂಗೆ ಹೋಗ್ತಾ ಇರ್ತಾರೆ, ತಗೊಂಬಂದಿಡ್ತಾರೆ,
ಹಾ, ಏನ್ ಮಾಡಕ್ಕಾಗಲ್ಲ ಬ್ರೋ. ಇಂಡಿಯಾದಾಗ ಒಂದ್ ಲೈನ್ ಮೇಂಟೈನ್ ರೂಲ್ಸೇ ಇಲ್ಲ. ರೂಲ್ಸ್ ಐತೆ, ಬಟ್ ಯಾರು ಫಾಲೋ ಮಾಡಲ್ಲ. ನಾನು ನಾನು ಇವಾಗ ಇಲ್ಲಿ ಹೋಗಂಗಿಲ್ಲ, ಲೆಫ್ಟಾಗಿ ಹೋಗ್ಬೇಕು.
ಫಾಲೋ ಮಾಡಲ್ಲ.
ನಾನು ಇಲ್ಲಿ ಯಾಕೆ ಹೋಗ್ತಿದ್ದೀನಿ? ಲೆಫ್ಟಾಗಿ ಅವ್ನು ನಲವತ್ತರಾಗ ಹೋಗ್ತಾನೆ, ನಾನು ಹೋಗೋಕ್ಕಾಗುತ್ತಾ? ನಮ್ದು ಅರವತ್ತರಾಗ ಎಪ್ಪತ್ತರಾಗ ಹೊಡಿಯೋ ಗಾಡಿ. ಏನು ಕತೆಗಳು. ಬನ್ನಿ ಹೋಗೋಣ ನಮ್ಮ ಪಾಡಿಗೆ ನಾನು ನಿಧಾನಕ್ಕೆ. ಇಲ್ಲಿ ಬಂದರೆ ಇವ್ರದೊಂದು ಕಾಟನಪ್ಪ. ಥು, ರೋಡ್ ರೋಡಾಗೆ ನಿಂತ್ಕಂತ ಗುರು, ರೋಡ್ ರೋಡಾಗೆ ಇರ್ತವೆ, ಯಾವಾಗ ನೋಡಿದ್ರು ರೋಡಾಗೆ ಇರ್ತವೆ. ನೋಡಿ ಮಿಷಿನರಿಗಳು ನೋಡಿ, ಎಲ್ಲಿಂದನೋ ಎಲ್ಗೋ ಸಪ್ಲೈ ಮಾಡ್ತಾ ಇರೋದು. ಇನ್ನು ಹೊಸ ಮಿಷಿನ್ಗಳು ಯಾವುದೋ ಊರಿಂದ ಯಾವುದೋ ಊರಿಗೆ ತಗೊಂಡು ಹೋಗ್ತಾ ಇರೋದು ಇದು. ಹೆಚ್ಚು ಕಡಿಮೆ ಈ ಗಾಡಿ ಓಡಿಸೋದು ತುಂಬ ಕಷ್ಟ. ಮೇಲ್ಗಡೆ ಗಾಳಿ ಆಪೋಸಿಟ್ ಹೊಡಿತಾ ಇರ್ತದೆ ನೋಡಿ. ಗ್ಲಾಸ್ ಗೀಸ್ ಏನೂ ಇರಲ್ಲ ಈ ಥರ, ನಮ್ಮ ಥರ ಸೇಫ್ಟಿ ಇರಲ್ಲ. ಹಂಗಾಗಿ ಸ್ವಲ್ಪ ಕಷ್ಟ ಆ ಗಾಡಿ ಓಡಿಸೋದು. ಅವ್ರ ಹಾಡುಗಳು ಹಾಕೊಂಡು ಪಂಜಾಬಿಗಳು ಏನು ಹೊಡಿತಾ ಅವ್ರೆ ಸುಮ್ಮನೆ. ಮಿನಿಮಮ್ ಅಂದ್ರು ಒಂದು ಹದಿನೈದು ಇಪ್ಪತ್ತು ಮಿಷಿನ್ ಈ ಥರದ ಹೋಗ್ತಾನೇ ಇದಾವೆ ಲೈನಾಗಿ. ಲೋಡ್ ಗಾಡಿನ ಈ ಗುಂಡಿಗಳು ಬಿಡೋಕ್ಕೆ ಗಾಡಿ ಹಾಳಾಗುತ್ತಂತ ಬೇಜಾರು, ಖಾಲಿ ಗಾಡಿನ ಗುಂಡಿ ಬಿಡೋಕ್ಕೆ ನಮ್ಮ ಬಾಡಿ ಹಾಳಾಗುತ್ತೆ ಅಂತ ಬೇಜಾರು. ಎತ್ತೆತ್ತೆತ್ತೆ ತೊಡಿತದೆ ಖಾಲಿ ಗಾಡಿ, ಹೆವಿ ಮೈನವಾಗ್ಬಿಡುತ್ತೆ ಖಾಲಿ ಗಾಡಿ ಓಡ್ಸೋದು. ಅದರಲ್ಲೂ ಈ ಥರ ಗುಂಡಿ ರೋಡಲ್ಲಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಸದ್ಯಕ್ಕೆ ಸಾಗರ ಒಂದು ಮೂವತ್ತು ಕಿಲೋಮೀಟ್ರ್ ಐತೆ, ನಾನ್ ಸ್ಟಾಪಾಗಿ ಹೋಗ್ತಾ ಇದ್ದೀವಿ. ನಮ್ಮ ಸಲಗನು ನಮಗೂ ಸಲಗಾಗ ಒಂದು ಮುನ್ನೂರು ಕಿಲೋಮೀಟ್ರ್ ಡಿಫ್ರೆನ್ಸ್ ಐತೆ. ಆಪೋಸಿಟ್ ಆಪೋಸಿಟ್ ಸಿಗ್ತೀವಿ. ಬನ್ನಿ ಜೊತೆಗೆ ಊಟ ಮಾಡ್ಕೊಂಡು ಬಂದರೆ ಆಗುತ್ತೆ. ನಾವಿನ್ನು ಟಿಫನ್ ಕೂಡ ತಿಂದಿಲ್ಲ ಇವತ್ತು, ಆಲ್ರೆಡಿ ಹನ್ನೊಂದುವರೆ. ಇಲ್ಲೇನೂ ಸಿಗೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಹುಡುಕಿ ಹುಡುಕಿ. ಹಂಗಾಗಿ ನಾನ್ ಸ್ಟಾಪಾಗಿ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ ಗುಂಡಿ ರೋಡಲ್ಲಿ. ಬೆಳಗ್ಗೆ ಎಂಟು ಕಾಲು ಗಾಡಿ ಎತ್ಕೊಂಡವನು ಮಧ್ಯಾಹ್ನ ಒಂದು ಕಾಲು ಆಗ್ತೈತೆ. ಎಲ್ಲೆಲ್ಲೂ ನಾನ್ ಸ್ಟಾಪ್ ಅನ್ಕೊಂಬಿಡಿ. ಒಂದು ಹತ್ರನೂ ಸುಮ್ಮನೆ ಹಿಂಗೆ ನಿಲ್ಸ್ಕೊಂಡು ನಿಲ್ಸಿಲ್ಲ ಅಂದ್ಕೊಳ್ಳಿ, ಆ ರೇಂಜ್ ಗಾಡಿ ಓಡಿಸ್ಕೊಂಬಂದಿರೋದು.
ಎಲ್ಲೆಲ್ಲೂ ನಿಲ್ಸಿಲ್ಲ, ಟೀ ಕುಡಿಯೋಕೆ ಕೂಡ ನಿಲ್ಸಿಲ್ಲ, ನೀರು ಕುಡಿಯೋಕೆ ಕೂಡ ನಿಲ್ಸಿಲ್ಲ. ಸೀದಾ ನಾನ್ ಸ್ಟಾಪಾಗಿ ಬಂದಿದ್ದೆ ಬಂದಿದ್ದು. ಇವಾಗ ನೋಡಬೇಕು, ಇಲ್ಲ ನಮ್ಮ ಸಲಗ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ, ಹೋಗಿ ಬರ್ತದೆ. ಅದು ಬಂದ ತಕ್ಷಣ ಏನಾನ ಮಾಡ್ಕೊಂಡು ಹೋಗೋಣ. ಓ ಬಿಡೋಣ ಜಾಗ. ನಮ್ಮ ಸಲಗ ಬಂದು ಇನ್ನೊಂದು ಐವತ್ತು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರ್ ಆಪೋಸಿಟ್ ಬರ್ತಾ ಐತೆ. ಹೋಗಿ ಸಲಗನ ಮೀಟ್ ಮಾಡಿಕೊಂಡು ನಮ್ಮ ಡ್ರೈವರ್ಗಳು ಮಾತಾಡಿಸ್ಕೊಂಡು ಅವ್ರನ್ನ ಹಿಂಗೆ ಕಳಿಸಿ ನಾವು ಹಿಂಗೆ ಹೋಗೋಣ. ನಾನು ಸಲಗ ತಗೊಂಡು ಹೋಗ್ಬೇಕು ಅನ್ಕೊಂಡೆ, ಬಟ್ ಅದಿನ್ನ ಪ್ಲಾನ್ ಏನಾಯಿತು ಏನು ಅಂತ ಮುಂದೆ ಹೋದ್ಮೇಲೆ ಹೇಳ್ತೀನಿ ಬನ್ನಿ ನಿಮಗೆ. ಒಳ್ಳೆ ವ್ಯೂ, ಒಳ್ಳೆ ಜಂಗಲ್ ಒಳಗೆ ಹೋಗ್ತಾ ಇದೀವಿ, ಫುಲ್ ಅಪ್ಪು ಘಾಟ್ ಸೆಕ್ಷನ್ ಹತ್ತಿಸ್ಕೊಂಡು. ಸತತವಾಗಿ ಆರು ಅವರು ಡ್ರೈವ್ ಮಾಡಿದ್ದಾದ್ಮೇಲೆ ಗಾಡಿ ಸದ್ಯಕ್ಕೆ ಸೈಡ್ಗೆ ಹಾಕ್ತಾ ಇದ್ದೀನಿ. ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ. ದರ್ಶನ್ ಬ್ರೋ ಕೂಡ ಇದ್ರು, ಆರು ಅವರ್ ನಿದ್ದೆ ಮಾಡೋರು ದರ್ಶನ್.
ಬ್ರೋ ಯಾಕೆ ಬ್ರೋ ಎಲ್ಲೂ ನಿಲ್ಸ್ಕೊಂಡಿರೋ ಬಂದಿದ್ದೀರಲ್ಲ ಬ್ರೋ?
ಏನು ಮಾಡ್ಬೇಕು ನಿಲ್ಸಿ,
ಆ ತಿಂಡಿ ಗಿಂಡಿ ಮಾಡೋದಲ್ವ ಬ್ರೋ, ಟೀನು ಕುಡಿಯೋದ?
ನಮ್ಮ ಸಲಗ ಸಿಗ್ತದೆ ಇವತ್ತು, ಜೊತೆಗೆ ತಿನ್ನೋಣ ಊಟ ಒಂದೇ ಸರಿ. ಏನು ಸಿಗ್ತದೆ ಗುರು? ಆ ಕಚೋರಿ, ಆ ಸಮೋಸ ಅರ್ಧಂಬರ್ಧ ಒಂದು ಹೋಟ್ಲನೇ ನೀಟ್ನೆಸ್ ಇರ್ತೈತೆ ಎಂ ಪಿನಲ್ಲಿ ಹೋಗ್ಲಿ.
ಅದು ಕರೆಕ್ಟೇ,
ಆ ಟೀ ಕುಡಿಯೋಕೆ ಮನ್ಸು ಬರಲ್ಲ ಗುರು ಇಲ್ಲ ಹೋಟ್ಲುಗಳು ನೋಡ್ಬಿಟ್ರೆ.
ಅದು ಕರೆಕ್ಟ್. ಏನು ಮಾಡೋಕ್ಕಲ್ಲ ಬ್ರೋ.
ಆ ಹೋಟ್ಲುಗಳು ನೋಡಿದ್ರೆ ಸೀರಿಯಸ್ ಆಗಿ ಆ ಟೀ ಕುಡಿಯೋಕ್ಕೂ ಮನ್ಸಾಗಲ್ಲ, ಅದಕ್ಕೆ ಎಲ್ಲೂ ನಿಲ್ಸಿಲ್ಲ ನಾನು. ಹಂಗಾಗಿ ಸೀದಾ ಬರ್ತಾನೆ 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 ಇದ್ದೀನಿ. ಟೋಟಲ್ ಕಿಲೋಮೀಟ್ರ್ ನೋಡಿ ಎಷ್ಟು ಕವರ್ ಮಾಡಿದ್ದೀವಿ ಅಂತ. ಇನ್ನು ಇಪ್ಪತ್ನಾಲ್ಕು ಅವರ್ ಆಗಿಲ್ಲ, ಎಂಟುನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಕವರ್ ಆಗೈತೆ ಆಲ್ರೆಡಿ.
ಎಂಟುನೂರು ಹೊಡೈತಾವಲೆ,
ಎಂಟುನೂರ ಇಪ್ಪತ್ತ್ಮೂರು. ನೀವು ಕೊಟ್ಟಾಗ ಎಷ್ಟಿತ್ತು? ಐನೂರು ಚಿಲ್ಲರೆ ಇತ್ತು.
ಐನೂರೈವತ್ತು.
ಮುನ್ನೂರು ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೊಡೆದಿರುತ್ತೆ.
ಹ್ಞೂ, ನೀವು ಕೊಟ್ಟಾಗ
ಸೆವೆನ್ ಪಾಯಿಂಟ್ ಏಯ್ಟಿಗೆ ಬಂದ್ಬಿಡ್ತು ಮೈಲೇಜ್, ಒಂದು ಪಾಯಿಂಟ್ ಕಮ್ಮಿ ಆಯಿತು. ಯಾಕಂದರೆ ನಿಮ್ಗೆ ಅವಾಗಲೇ ತೋರಿಸಿದ್ನಲ್ಲ, ರೋಡೆಲ್ಲ ಕಿತ್ತೋಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಒಳ್ಳೆ ರೋಡ್ ಸಿಕ್ಕೈತೆ. ಹಿಂದೆ ಆ ಗುಡಿಸ್ಲಲ್ಲಿ ತಣ್ಣಗಿತ್ತು ಗುರು, ಆರಾಮಾಗಿ ಕುಂತಿದ್ವಿ ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡ್ವಿ. ಇವಾಗ ಗಾಡಿ ಹತ್ಕೊಂಡು ಹೋಗ್ಬೇಕು. ಗಾಡೀಲಿ ಹೆವಿ ಹೀಟು, ಬಿಸಿಲು ಹೆಂಗೆ ಹೊಡಿತೈತೆ ನೋಡಿ, ಸಖತ್ತು ಬಿಸಿಲು ಹೊಡಿತೈತೆ. ತಣ್ಣಗೈತೆ, ಮರದ ಕೆಳಗಿರೋದ್ರಿಂದ ಅದು ಪ್ಲೇಸು ತಣ್ಣಗೈತೆ. ಬ್ರೋ ತಗೊಂತೀರಾ?
Yes bro.
Okay, bye bye, ನಮ್ಮದು ಆಫ್ ಡ್ಯೂಟಿ. ಫೈನಲ್ ಆಗಿ ನಮ್ಮ ಸಲಗ ಬಂತು. ಸಲಗನ್ ಮಾತಾಡ್ಸ್ಕೊಂಡು ಇವಾಗ ಜೊತೆಗೆ ಊಟ ಗೀಟ ಮಾಡ್ಕೊಂಡು ಇಲ್ಲೇ ಡಾಬಾ ಐತೆ ಪಕ್ಕದಲ್ಲಿ ಹೋಗೋಣ. ಸದ್ಯಕ್ಕೆ ನಮ್ಮ ಎರಡೂ ಗಾಡಿನೂ ತೊಗೊಂಬಂದು ಇಲ್ಲಿ ನಿಲ್ಸಿದೀವಿ. ಇಲ್ಲೊಂದು ಹೋಟ್ಲ್ ಬೇರೆ ಐತೆ, ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ. ಅದಕ್ಕಿಂತ ಮುಂಚೆ ಈ ಗಾಡಿಯಾಗ ಸ್ಟೆಪ್ನಿ ದೊಡ್ಡದೋಗೈತೆ ಮೊನ್ನೆ, ಇದನ್ನ ಅದಕ್ಕೆ ಹಾಕಿ ಅದನ್ನ ಇದಕ್ಕೆ ಹಾಕ್ಬೇಕು. ಸ್ಟೆಪ್ನಿ ಚೇಂಜ್ ಮಾಡ್ಕೊಬೇಕು ಎರಡರದ್ದು. ಆ ಗಾಡಿ ಲೋಡ್ ಗಾಡಿ ಸ್ಟೆಪ್ನಿ ಇಲ್ಲ, ನಡೆಯಲ್ಲ. ಹಂಗಾಗಿ ನಮ್ದು ಅವ್ರಿಗೆ ಕೊಟ್ಬಿಟ್ಟು ಅವ್ರದ್ದು ಒಡೆದೋಗಿರೋ ಸ್ಟೆಪ್ನಿ ನಾವು ಇಸ್ಕೊಂಡು ಹೋಗೋಣ. ಬಿಚ್ಚಿ ಬ್ರೋ, ಬಿಚ್ಚಿ ಬ್ರೋ.
ಎರಡು ಸ್ಟೆಪ್ನಿಗಳನ್ನ ಚೇಂಜ್ ಮಾಡ್ಕೊಂಡಿದ್ದಾಯ್ತು, ನೋಡ್ಬೋದು. ಇದಕ್ಕೆ ನಮ್ಮ ಬೇರೆ ಸ್ಟೆಪ್ನಿ ಹಾಕೊಂಡಿದ್ದೀವಿ. ಆ್ಯಕ್ಚುಲಿ ಇದು ಹೊಸ ಟೈರು ಹಾಕ್ಸ್ಬಿಟ್ಟು ಹೆಚ್ಚು ಕಡಿಮೆ ಓಡಿರೋದೇ ಒಂದು ಮೂರು ತಿಂಗಳು. ಬಟ್ ಒಳಗಡೆ ಬಲೂನ್ ಥರ ಊದ್ಕೊಂಡು ಏರ್ ಬಂದ್ಬಿಟ್ಟು ಹೊಡೆದೋಗೈತಂತೆ. ಹೊರಗಡೆನೇನು ಕಾಣೋದಿಲ್ಲ, ಒಳಗೊಳಗೆ ಹೊಡೆದೋಗೈತೆ ಅಂತ ಹೇಳಿದ್ರು. ಇದನ್ನ ವೇಸ್ಟೇ ಅಂತವ್ರು ಇವಾಗ ತೆಗ್ದಾಕ್ಬೇಕು ಟೈರು. ತೆಗೆದು ಯಾರಿಗೆ ತಗೊಂಡಿದ್ವೋ ಅವ್ರಿಗೆ ವಾರಂಟಿ ಮೇಲೆ ಕೊಟ್ಟರೆ ಆಗೋಗೋದು, ಕ್ಲೈಮ್ ಬರುತ್ತಿದೆ. ಆ ಗಾಡಿ ಫ್ರಂಟ್ಗೆ ಒಂದು ಟೈರ್ ಹಾಕ್ಬೇಕು, ಸ್ಟೆಪ್ನಿದು ರನ್ನಿಂಗ್ ಮಾಡ್ತಾರೆ, ಅದು ಬೇರೆ ಸ್ಟೆಪ್ ಹೊಡೆದ್ಬಿಟ್ಟೈತೆ. ಮತ್ತು ನೋಡಿ ಎಳ್ನೀರೆಲ್ಲ ಸೈಡಿಗೆ ಬಂದ್ಬಿಟ್ಟೈತೆ. ಲೋಡ್ ಮಾಡೋದು ಸರಿಯಾಗಿ ಮಾಡಿಲ್ಲ. ನಮ್ಮ ಗಾಡೀಲಿ ನೋಡಿ ಈ ಥರ ಆರು ಪೈಪ್ ಇದ್ದಾವೆ ಈ ಗಾಡೀಲಿ. ಈ ಗಾಡೀಲಿ ಮೂರೇ ಇರೋದು ಆ ಥರ ಮೇಲ್ಗಡೆ, ಹಂಗಾಗಿ ಗ್ಯಾಪ್ ಒಳಗೆ ತೂರ್ಕೊಂಡ್ ಬಂದ್ಬಿಟ್ಟಿದ್ದಾವೆ ಹಿಂಗೆ. ಏನೂ ಮಾಡೋಕ್ಕಾಗಲ್ಲ. ಈ ಗಾಡಿ ಟೈರ್ಗಳು ಎಕ್ಸ್ಟ್ರಾ ಬಟನ್ ಟೈರ್ ಆಗಿರೋದ್ರಿಂದ ಫುಲ್ಲು ನಡೀತದೆ, ಏನು ಸಮಸ್ಯೆ ಇಲ್ಲ. ಹೆಂಗೆ ಬೇಕೋ ಹಂಗೆ ಹೊಡ್ಕೊಂಡು ಹೋಗ್ಬೋದು. ನಡ್ರಿ ಊಟಕ್ಕೆ ಹೋಗೋಣ. ಊಟ ಗೀಟ ಮಾಡ್ಕೊಂಡು ನೀವು ಹೋಗ್ರೆ ಟೈಮ್ ಆಗ್ಬಿಡ್ತೈತೆ. ನೋಡ್ರಿ ಬನ್ನಿ ಬ್ರೋ. ಓ ಹೋ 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 ನಿಧಾನ. ನಮ್ಮ ಎರಡೂ ಗಾಡಿಗಳ್ನು ಸದ್ಯಕ್ಕೆ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ, ಊಟ ಮಾಡೋಣ ಅಂತ. ಊಟ ತೊಗೊಂಡಿದ್ದೀವಿ, ಶೇವ್ ಟೊಮೆಟ್ರು, ಪನ್ನೀರ್ ಕಡಾಯಿ ಮತ್ತು ರೋಟಿ ತೊಗೊಂಡಿದ್ದೀವಿ. ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾ ಇದ್ದೀವಿ. ರೋಟಿ ಎಲ್ಲ ಇಲ್ಲಿ ಸ್ವಲ್ಪ ಸಖತ್ ರೋಸ್ಟ್ ಮಾಡಿಕೊಟ್ಬಿಡ್ತಾರೆ, ಚೆನ್ನಾಗಿ ಟೇಸ್ಟು. ಇದೇ ಹೋಟ್ಲಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಗಾಡಿ ಎತ್ಕೊಂಡು ಹೋಗ್ಬೇಕು. ಅವರು ಹೋಗ್ತಾರೆ, ನಾವು ಹೋಗೋಣ ಬನ್ನಿ. ಸರಿ ಅಣ್ಣ, ಹೊರಡ್ರಿ ನೀವು, ಹುಷಾರಾಗಿ, ಟೈಮ್ ಆಗ್ಬಿಡುತ್ತೆ. ಹಾಂ ಸರಿ, ಹುಷಾರಾಗಿ ಹೋಗ್ರಿ ಆರಾಮಾಗಿ. ಸರಿ ಅಣ್ಣ, ಬಾಯ್, ಹುಷಾರಾಗಿ ಹೋಗ್ರಿ. ಫೋನ್ ಮಾಡಲ್ಲ, ಏನು ಕನ್ಫ್ಯೂಸ್ ಆದ್ರೆ. ಸರಿ ಆಯ್ತು, ಇವಾಗ ಅವ್ರನ್ನ ಕಳಿಸ್ಬಿಟ್ಟು ನಾವು ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ನನ್ನ ಸಲಾಗ ಓನರ್ ಆಗಿರ್ಬೋದು, ಬಟ್ ಆ ಸಲಾಗ ನೋಡೋದೇ ಅಪರೂಪ ಆಗ್ಬಿಟ್ಟಿದೆ. ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ಸರಿ ನೋಡಂಗಾಗೈತೆ. ಈ ಟೈರ್ ಬೇರೆ ಚೇಂಜ್ ಮಾಡಿಸ್ಕೊಂಡ್ಬೇಕು ಮುಂದೆ. ನಾನು ಸ್ಟೆಪ್ನಿ ಕೊಟ್ಟಿದ್ನಲ್ಲ, ಅದು ಫ್ರಂಟಿಗೆ ಫಿಟ್ ಮಾಡ್ತಾರೆ, ಸ್ಟೆಪ್ ಹೊಡೆದ್ಬಿಟ್ಟೈತೆ ಹಂಗಾಗಿ. ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ. ಫೋನ್ ಟೈರ್ ಚೇಂಜ್ ಮಾಡಿಸ್ಕೊಂಡು ಹೋಗಿ, ಮರಿಬೇಡ. ಬಾಯ್. ಹಿಂಗೆ ತಿರ್ಗ್ಸ್ ಹಿಂಗೋಗಿ ಅಲ್ಲಿಂದ ಹೈವೇ ಎತ್ಕೊಂಡು ಹೋಗ್ಬೇಕು. ನೀವು ಬನ್ನಿ ಬ್ರೋ ಹಿಂದೆ. ಸಲಾಗಾಗೆ ಬಾಯ್ ಮಾಡಿ ಇವಾಗ ನಮ್ಮ ಗಾಡಿನೂ ಎತ್ಕೊಂಡು ಹೋಗೋಣ. ಬಾಯ್ ಬಾಯ್ ಬಾಯ್. ನಮ್ಮ ಗಾಡಿ ತಗೊಂಡು ನಾವಿವಾಗ ಈ ಕಡೆ ಹೋಗೋಣ, ಅವ್ರು ಈ ಕಡೆ ಹೋಗ್ತಾರೆ, ನಾವು ಸ್ಟ್ರೈಟ್ ಹೋಗ್ಬೇಕು. ಇರಿ ಬ್ರೋ, ಬಿಟ್ಟೋಗ್ಬೇಡಿ ನನ್ನ. ಇರಿ ಬ್ರೋ, ನಾನು ಬಿಟ್ಟೋಗ್ಬೇಡ್ರಿ. ಸಿಕ್ಕಾಪಟ್ಟೆ ಲೇಟ್ ಆಗೋಗ್ಬಿಟ್ಟೈತೆ ಸಲಾಗ ಟೈಮಿಂಗ್ ಬಂದು. ಯಾಕಂದರೆ ಸ್ವಲ್ಪ ಟೈರ್ ಚೆನ್ನಾಗಿಲ್ದಿದ್ದ ಕಾರಣದಿಂದ ನಾನೇ ನಿಧಾನಕ್ಕೆ ಬನ್ನಿ ಅಂತ ಹೇಳಿದ್ದೆ ಅವ್ರಿಗೆ. ಇವಾಗ ಅವರು ಹೋಗ್ತಾರೆ, ನಾವು ಹೋಗೋಣ. ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ. ಅದು ಸೇಮ್ ಪಾಯಿಂಟು, ನಾವೆಲ್ಲಿ ಅನ್ಲೋಡ್ ಮಾಡಿದ್ವೋ ಅದೇ ಪಾಯಿಂಟ್ಗೆ ಹೋಗ್ತಾರೆ ಅದು. ರೈಟ್ ಬ್ರೋ. ಇನ್ಮೇಲೆ ನಮ್ಮ ದರ್ಶನ್ ಬ್ರೋ ಡ್ಯೂಟಿ ಆನ್ ನಾಲ್ಕು ಗಂಟೆಗೆ. ಎಷ್ಟಾಯ್ತು ಬ್ರೋ ಟೈಮು? ನಾಲ್ಕಾ?
ನಾಲ್ಕು ಗಂಟೆ
ನಾಲ್ಕು ಗಂಟೆಗೆ ಶುರು. ಅಸಲಿ ಆಟ ಈಗ ಶುರು. ಏನ್ರ?
ಇಲ್ಲಿ ಆಟ.
ಹಾಂ, ಇಲ್ಲ ನನ್ನ ಗಾಡಿ ಆಕ್ಸಿಡೆಂಟ್ ಆಗಿದೆ ನೋಡಿ, ಮಾಲೆಲ್ಲ ಸೀದಾ ಕೆಳಗೆ ಬಿದ್ದುಬಿಟ್ಟೈತೆ ನೋಡಿ, ಫುಲ್ಲು ಕೆಳಗೆ ಬಿದ್ದೈತೆ ನೋಡಿ. ಎಲ್ಲ ಎತ್ಕೊಂಡು ಇಲ್ಲಿ ಜೋಡಿಸ್ತವ್ರೆ. ಇದೇ ಗಾಡಿ ಪಲ್ಟಿ ಆಗಿದೆ, ಸಿಕ್ಸ್ಟೀನ್ ವೀಲ್.
ಲೆಫ್ಟ್ ಗಾಡಿಗೇನು ಅಂಥ ಎಫೆಕ್ಟ್ ಏನಾಗಿಲ್ಲ, ಬಟ್ ಬ್ಯಾಕ್ ಸೈಡ್ ಬಾಡಿ ಎಲ್ಲ ಓಪನ್ ಆಗೈತೆ ಅಷ್ಟೇ. ಇವಾಗ ಅವ್ರ ಫ್ರೆಂಡ್ ನಾವೇ ಅನ್ಸುತ್ತೆ ಗಾಡಿಗಳೇ ಸೇಮ್ ಪಾಸಿಂಗ್ ಇದಾವೆಲ್ಲ, ಹಂಗಾಗಿ ಇಲ್ಲೇ ನಿಲ್ಸ್ಕೊಂಡಿದ್ದಾರೆ ಜೊತೆಗೆ ಎರಡು ಗಾಡಿ. ನಾನು ಆ್ಯಕ್ಚುಲಿ ನಮ್ಮ ಪ್ಲಾನ್ ಇದ್ದಿದ್ದು ಬಂದು ಬಾಲಾಜಿ ಗಾಡಿ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಗಾಡಿ ಲೋಡ್ ಗಾಡಿ ಸಲಗ ಗಾಡಿ ನಾವಿಸ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದು, ಆಪೋಸಿಟ್ ಆಪೋಸಿಟ್ ಎಕ್ಸ್ಚೇಂಜ್ ಆಗೋಣ ಅಂತ. ಬಟ್ ಸ್ವಲ್ಪ ಏನೋ ಬೇರೆ ಕೆಲಸ ಬಂತು, ಊರಿಗೆ ಹೋಗ್ಬೇಕು, ಹಂಗಾಗಿ ಇವಾಗ ನಾನೇ ಹೋಗ್ತಾ ಇದ್ದೀನಿ. ಇದೇ ಗಾಡಿ ತೊಗೊಂಡು ಊರ ಕಡೆ ಹೋಗ್ತಾ ಇದ್ದೀವಿ. ನಾಳೆ ನಾಡ್ದು ಬೆಳಗ್ಗೆ ಹೋಗಿ ಖಾಲಿ ಮಾಡ್ತೀವಿ ಗ್ರೇಟ್, ಸೋಮವಾರ ಬೆಳಗ್ಗೆ. ನೋಡೋಣ ಏನೇನಾಗುತ್ತೋ ಅಂತ ಅಪ್ಡೇಟ್ ಮಾಡ್ತೀವಿ. ಆ ಗಾಡಿ ತೊಗೊಂಡೋಗ್ಬಿಟ್ಟು ಖಾಲಿ ಮಾಡಿ ಅಲ್ಲಿಂದ ಹಿಮಾಚಲ್ಗೆ ಹೋಗಿ ಆಪಲ್ ತುಂಬ್ಕೊಂಬರೋ ಪ್ಲಾನ್ ಇತ್ತು, ಬಟ್ ನಾನು ಹೋಗ್ಲಿಲ್ಲ ಅಷ್ಟೇ. ಇವಾಗ ಹುಡುಗರು ಆಪಲ್ ತುಂಬ್ಕೊಂಡೇ ಬರ್ತಾರೆ ರಿಟರ್ನ್. ಹೋಗಿ ಖಾಲಿ ಮಾಡಿ ನಾಳೆ ಖಾಲಿ ಆಗುತ್ತೆ, ನಾಡ್ದು ಲೋಡ್ ಮಾಡ್ಕೊಂಡು ಬಂದ್ಬಿಡ್ತಾರೆ ರಿಟರ್ನ್ ಒಂದು ವಾರದೊಳಗೆ. ಬನ್ನಿ ನಾವು ಇವಾಗ ಹೋಗೋಣ. ದರ್ಶನ್ ಬ್ರೋ ಗಾಡಿ ಓಡಿಸ್ತವ್ರೆ, ನಾವು ಇವಾಗ ರೆಸ್ಟ್ ಟೈಮು, ನಮ್ಮ ಟೈಮ್ ಮುಗೀತು ಗಾಡಿ ಓಡಿಸೋದು, ಐದು ಗಂಟೆ ಆಯಿತು. ಒಂದು ಬ್ರೋ ನೈಟ್ ಊಟದವರೆಗೂ ಓಕೆ ಬಾಯ್.
ಎಲ್ಲಿ ಇವಾಗಲೇ ರೆಸ್ಟ್ ಟೈಮು?
ನಮ್ದು ಇಲ್ಲ ಇವಾಗ ಇನ್ನು ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಆರು ಗಂಟೆ ಏಳು ಗಂಟೆ ಒಳಗೆ ಮಲಗಬೇಕು.
ಹಾ, ಇನ್ನ ಎಡಿಟಿಂಗ್ ಮಾಡ್ಬೇಕಲ್ಲ.
ಇನ್ನೂ ಎರಡು ಅವರ್ ಆಗೋಗ್ತದೆ ಇಲ್ಲೇ ವೇಸ್ಟು. ಸಲಗ ಗಾಡಿನ ಕಳಿಸ್ಬಿಟ್ಟು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ, ಒಂದು ಡಾಬಾ ಸಿಕ್ತು. ಡಾಬಾ ಹತ್ರ ಸೈಡ್ಗೆ ಹಾಕಿದ್ವಿ, ಇದೇ ಡಾಬಾ ಮುಂದೆ. ಇಲ್ಲೆಲ್ಲ ತೊಟ್ಟಿ ಗಿಟ್ಟಿ ಎಲ್ಲ ಇತ್ತು. ಫ್ರೆಶ್ ಆಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡ್ವಿ. ನಾನು ಸ್ನಾನ ಮಾಡಿದೆ, ದರ್ಶನ್ ಬ್ರೋನು ಸ್ನಾನ ಮಾಡ್ಕೊಂಡ್ರು. ಫ್ರೆಶ್ ಆದ್ವಿ ಫುಲ್ಲು. ಮತ್ತು ಗಾಡಿನೂ ಸ್ನಾನ ಮಾಡಿಸಿದ್ವಿ. ನೋಡಿ ಎಷ್ಟು ವೈಟಾಗಿ ಕಾಣುತ್ತೆ ಇವಾಗ. ಡೋರ್ ಹಾಕಿ ಬ್ರೋ ತೋರ್ಸೋಣ, ಅರ್ಧಂಬರ್ಧಾಗ ವೈಟ್ ಆಗೋಗ್ಬಿಡುತ್ತೆ ಆಮೇಲೆ. ಆಹಾ, ಇವಾಗ ನೋಡೋಕ್ಕೆ ಲಕ್ಷಣ ಗಾಡಿ ರೆಡ್ ಕಲರ್ ಇದ್ದಿದ್ದು ವೈಟ್ ಕಲರ್ ಮಾಡಿದ್ದೀವಿ ನೋಡಿ ಗಾಡಿನ. ಇದು ಮಾತ್ರ ಇನ್ನೂ ಹಂಗೆ ಐತೆ, ಊರಿಗೆ ಹೋಗಿ ತೊಳ್ಸೋಣ ಅಂತ ಈ ಸಾರಿ. ಆ್ಯಕ್ಚುಲಾಗಿ ದರ್ಶನ್ ಬ್ರೋದು ಡ್ಯೂಟಿ ಸ್ಟಾರ್ಟ್ ಆಗೋದು ಇವಾಗ ಏನು ಬ್ರೋ?
ಎಸ್
ಇಷ್ಟೊತ್ತು ಸುಮ್ಮನೆ ಟೈಮ್ ಪಾಸ್ ಮಾಡಿದ್ವಿ, ನಾಲ್ಕು ಅವರು ಗಾಡಿನೇ ಓಡಿಸಿಲ್ಲ ನಾವು ಅಲ್ವಾ? ಎಷ್ಟು ಹೊಡಿದೆ ಇವಾಗ ಟೋಟಲ್ ಆಗಿ ನೋಡೋಣ ತಡ್ರಿ. ಬ್ಲೋಯರ್ ಒಂದು ಆನ್ ಮಾಡಿದರೆ ಸಮಸ್ಯೆ. ಟೋಟಲ್ ಒಂಬೈನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಓಡಿದೆ, ಸೆವೆನ್ ಪಾಯಿಂಟ್ ಸಿಕ್ಸ್, ಇನ್ನೂ ನಾಲ್ಕು ಪಾಯಿಂಟ್ ಡೀಸೆಲ್ ಇದೆ. ಇದು ಮಹಾರಾಷ್ಟ್ರ ಬಾರ್ಡ್ರ್ವರೆಗೂ ಹೋಗುತ್ತೆ. ಅಲ್ಲೊಂದು ಹತ್ತು ಸಾವಿರ ಕಳ್ಸ್ಕೊಂಡು ಬಿಡೋಣ. ಆ್ಯಡ್ ಬ್ಲೂ ಅಂತ ತೊಗೊಬೇಕು. ಟೈಮ್ ಬಂದು ಕರೆಕ್ಟಾಗಿ ಏಳು ನಲವತ್ತಾಯಿತು. ಇವಾಗ ನಾನು ಮಲಗೋ ಟೈಮು ಇಷ್ಟೊತ್ತು ಬರೀ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಆಗೋಯ್ತು. ಮಧ್ಯಾಹ್ನದಿಂದ ಸುಮ್ಮನೆ ಬರೋಕ್ಕೆ ಅದು ಇದು ಅಂತಂದಾಗೋಯ್ತು. ಗಾಡಿನ ಓಡಿಸಿಲ್ಲ ನಾವು ಮಧ್ಯಾಹ್ನದಿಂದ. ಎಷ್ಟು ಹೊಡೈತೆ ಬ್ರೋ ಇವಾಗ?
ಬ್ರೋ, ಅಲ್ಲಿಂದ ಏನೊಂದು ಐವತ್ತು ಕಿಲೋಮೀಟರ್ ಓಡಿಸಿದ್ವಿ ಜಾಸ್ತಿ.
ಎಲ್ಲಿಂದ
ಅಲ್ಲಿ ನಾವು ನಿಲ್ಸಿದ್ವಲ್ಲ.
ಎಲ್ಲೆಲ್ಲಿ ಊಟ ಅಷ್ಟೇ. ನಾಲ್ಕು ಅವರ್ಗೆ ಐವತ್ತು, ಐದು ಅವರ್ಗೆ ಐವತ್ತು ಕಿಲೋಮೀಟ್ರ್ ಟೈಮ್ ಜಾಸ್ತಿ ವೇಸ್ಟ್ ಮಾಡಿದ್ವಿ.
ಸ್ನಾನ ಎಲ್ಲ ಮಾಡೋದಲ್ಲ ಬ್ರೋ, ಅಲ್ಲೇ ವೇಸ್ಟ್ ಆಯ್ತು
ಇಲ್ಲಿಂದ ಆರಾಮಾಗಿ ಸ್ಟಾರ್ಟ್ ಮಾಡಿ ಒಂದು ನಾಲ್ಕು ಅವರ್ ಹೊಡ್ಕೊಡಿ ಸಾಕು. ಹಾಂ
ಬ್ರೋ. ನಿದ್ದೆ ಬರೋವರೆಗೂ ಹೊಡಿತೀನಿ, ಆರಾಮಾಗಿ ಮಲ್ಕೊಳ್ಳಿ, ನಿಮಗೂ ನಿದ್ದೆ ಇಲ್ಲ.
ಹ್ಞೂ ಇದ್ದೇ ಇಲ್ಲ ಬ್ರೋ. ಎಲ್ಲಿ ಬ್ರೋ?
ಆ್ಯಕ್ಚುಲಿ ನಾನು ಇನ್ನೊಂದು ಹೇಳ್ಬೇಕು, ಎಲ್ಲ ಕಮೆಂಟಲ್ಲಿ ಹೇಳ್ತಾ ಇದ್ದಾರೆ ಬರೀ ದರ್ಶನ್ ಬ್ರೋ ಓಡಿಸ್ತಾರೆ, ದರ್ಶನ್ ಬ್ರೋ ಓಡಿಸ್ತಾರೆ.
ಏನು
ನಾನು ಕಮೆಂಟ್ಸ್ ನೋಡ್ತಾ ಇದ್ದೀನಿ.
ಹಂಗೆ ಅನಿಸುತ್ತೆ
ಆ್ಯಕ್ಚುಲಿ ಅದು ಹಂಗಲ್ಲ, ಹೇಳ್ಬೇಕು ಅಂದ್ರೆ ಇಬ್ರು ಈಕ್ವಲ್ ಆಗಿ ಓಡಿಸ್ತೀವಿ. ಅಜಯ್ ಬ್ರೋ ಓಡಿಸೋವಾಗ ಗಾಡಿ ಗಾಡಿ ಓಡಿಸೋವಾಗ ಜಾಸ್ತಿ ವಿಡಿಯೋ ಮಾಡೋದಿಲ್ಲ, ಸೊ ಅದರಿಂದ ನಿಮಗೆ ಗೊತ್ತಾಗೋದಿಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ಆದ್ರೆ ಇಬ್ರು ಈಕ್ವಲ್ ಆಗಿ ಓಡಿಸ್ತೀವಿ.
ಬೆಳಿಗ್ಗೆ ಆರು ಅವರ್ ಗಾಡಿ ಓಡಿಸಿದ್ರೆ ಎರಡೇ ಕ್ಲಿಪ್ ತೆಗ್ದಿರೋದು
ಹಾ, ರಿಸ್ಕ್ ತಗೊಳ್ಳಲ್ಲ.
ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲಿ ಸೈಡ್ಗೆ ಹಾಕಿದ್ವಿ ಗಾಡಿ, ಸ್ವಲ್ಪ ವ್ಲಾಗ್ ಅಪ್ಲೋಡ್ ಮಾಡಬೇಕಿತ್ತು, ಇಲ್ಲಿ ನೆಟ್ವರ್ಕ್ ಚೆನ್ನಾಗೈತೆ ಅಂತ ಸೈಡ್ಗೆ ಹಾಕಿದ್ವಿ. ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ನಾಗ್ಪುರ್ ಬಂದು ಇನ್ನೊಂದು ನೂರು ಕಿಲೋಮೀಟ್ರ್ ಐತೆ ಅಷ್ಟೇ, ಹೋಗೋಣ ಆರಾಮಾಗೆ. ಬ್ರೋ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಹೊಡ್ಕೊಡಿ, ಬೆಳಿಗ್ಗೆ ಎದ್ದು ನೋಡ್ಕೊಳ್ಳೋಣ. ಆಲ್ರೆಡಿ ಕರೆಕ್ಟಾಗಿ ಇಪ್ಪತ್ನಾಲ್ಕು ಅವರ್ ಆಯ್ತು ಬಿಟ್ಟು ಒಂದು ಸಾವಿರ ಕಿಲೋಮೀಟ್ರ್ ಕವರ್ ಮಾಡಿದ್ವಿ ಆಲ್ಮೋಸ್ಟ್. ಅದು ಇಪ್ಪತ್ತು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಸಾವಿರ ಕವರ್ ಆಗಿದೆ.
ಹ್ಞೂ
ಓಕೆ ಬ್ರೋ, ಗುಡ್ ನೈಟ್, ಮಲಗ್ತೀನಿ, ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ.
ಗುಡ್ night bro, ನೋಡ್ಕೊಳ್ಳಿ. ಹ್ಞೂ
ಹ್ಞೂ ಎಲ್ಲಿಗೆ ನಿದ್ದೆ ಬರುತ್ತೋ ಅಲ್ಲೇ ಎಬ್ಬಿಸಿ ಅಲ್ಲೇ ಊಟ ಮಾಡ್ಕೊಂಬಿಟ್ಟು ಮುಂದೆ ಹೋಗೋಣ, ಸರಿನಾ? ಆಲ್ಮೋಸ್ಟ್ ಅಲ್ಲಿ ಊಟ ಅಂದರೆ ನಾಗ್ಪುರ್ಗಿನ ನಾಗ್ಪುರ್ ನೂರೇ ಕಿಲೋಮೀಟ್ರ್ ಇರೋದು, ಎರಡು ಅವರ್ಗೆ ಹೊರಟೋಗ್ತೀರಾ ಒಂಬತ್ತು ಗಂಟೆ ಅಷ್ಟೊತ್ತಿಗೆ.
ನಾಗ್ಪುರ ಹತ್ತತ್ರ ನೋಡೋಣ ಬ್ರೋ. ಹ್ಞೂ ಹ್ಞೂ
ನಾವು ಲಾಸ್ಟ್ ಟೈಮ್ ಊಟ ಮಾಡೋದು ಗೊತ್ತಾ ನೈಟ್ ಒಂದೂವರೆಗೆ, ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗಲಿ ಇನ್ನು.
ಎಲ್ಲಿ ಹೇಳಿ? ಹಾಂ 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 ಹ್ಞೂ
ಒಟ್ಟು ಮಹಾರಾಷ್ಟ್ರದೊಳಗೇನೆ, ಮತ್ತು ಆಂಧ್ರಕ್ಕೆ ಹೋದರೆ ನೈಟ್ ಹೊತ್ತು ಊಟ ಸಿಗಲ್ಲ, ಮಹಾರಾಷ್ಟ್ರದೊಳಗೇನೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಹ್ಞೂ
ಮೋಸ್ಟ್ಲಿ ಒಂದು ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ಎಬ್ಬಿಸಿ ಬ್ರೋ, ಸಾಕು ನಡೆಯುತ್ತೆ.
Done.
Okay bro, good night.
Good night bro.
ಮತ್ತು ಇನ್ನೊಂದೇನಪ್ಪ ಅಂದರೆ ಇವಾಗ ಇಲ್ಲಿಂದ ನಾವು ವ್ಲಾಗ್ನ ನಮ್ಮ ದರ್ಶನ್ ಬ್ರೋ ಕಂಟಿನ್ಯೂ ಮಾಡ್ತಾರೆ. ಮಾಡಿ ಬ್ರೋ ನೈಟ್.
ಖಂಡಿತ ಮಾಡ್ತೀನಿ ಬ್ರೋ.
ಹಾಂ, ನಿಮ್ಮ ವ್ಲಾಗ್ನ ನೀವು ವ್ಲಾಗರ್ ಅಂತ ನಮ್ಮ ಕರ್ನಾಟಕದ ಜನತೆ ಒಪ್ಕೊಂಡಾಯಿತು, ನೀವು ವ್ಲಾಗ್ ಮಾಡಬೇಕು.
ವ್ಲಾಗರ್ ಏನೆಲ್ಲ ಸ್ಟಾರ್ಟಪ್ ಅಷ್ಟೇ, ಕಂಟಿನ್ಯೂ ಮಾಡ್ತೀನಿ.
ಮಾಡಿ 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 ತಾಳೆ ಕ್ಯಾಮ್ರಾ, ಇನ್ಮೇಲೆ ನಿಮ್ಮ ಜವಾಬ್ದಾರಿ. ಇನ್ಮೇಲೆ ನಮ್ಮ ದರ್ಶನ್ ಬ್ರೋ ವ್ಲಾಗ್ ಮಾಡ್ತಾರೆ ನೈಟ್ ಫುಲ್ಲು.
ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನಿಲ್ಸಿದ್ವಿ. ಇದೇ ಜಾಗ ಗುನಾಜ್ ಅಂದ್ಬಿಟ್ಟು, ಇಲ್ಲಿ ಚೆನ್ನಾಗಿ ನೆಟ್ವರ್ಕ್ ಇತ್ತು, ಸೊ ಅದಕ್ಕೆ ನಿಲ್ಸಿದೀವಿ. ಇಲ್ಲಿಂದ ಇವಾಗ ಹೊರಡ್ತೀವಿ. ಅಲ್ಲಿಂದ ಹಂಗೆ ಸ್ವಲ್ಪ ಮುಂದೆ ಬಂದ್ರಿ ಒಂದು ಹತ್ತು ಕಿಲೋಮೀಟ್ರು. ಆ್ಯಕ್ಚುಲಿ ಆ್ಯಡ್ ಬ್ಲೂ ಖಾಲಿ ಆಗಿದೆ, ಅಂದರೆ ಇನ್ನೂ ಒಂದು ಎರಡು ಪಾಯಿಂಟ್ ಇದೆ, ಇನ್ನು ಮುಂದೆ ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಅದಕ್ಕೆ ಇಲ್ಲೇ ಒಂದು ಭಾರತ್ ಬೆಂಜ್ ಶೋರೂಮ್ ಸಿಕ್ತು, ಇಲ್ಲೇ ಹೋಗಿ ಆ್ಯಡ್ ಬ್ಲೂ ತಂದ್ಬಿಡೋಣ ಅಂದ್ಬಿಟ್ಟು ನಿಲ್ಸಿದೀವಿ. ಬನ್ನಿ ಹೋಗಿ ಆ್ಯಡ್ ಬ್ಲೂ ತಗೊಂಡು ಹಾಕ್ಕೊಂಬಿಡೋಣ ಹಂಗೆ.
ಇಲ್ಲೇ ಭಾರತ್ ಬೆಂಜ್ ಸರ್ವಿಸ್ ಸೆಂಟ್ರಲ್ಲೇ ಆ್ಯಡ್ ಬ್ಲೂ ತೊಗೊಂಡು ಹಾಕಿದ್ದಾಯಿತು. ನಾನು ಆಲ್ರೆಡಿ ಅವಾಗಲೇ ಎದ್ದಿದ್ದೆ, ದರ್ಶನ್ ಬ್ರೋ ವ್ಲಾಗ್ ಮಾಡ್ತಾಯಿದ್ರಲ್ಲ ಅವಾಗೇ ಎದ್ದಿದ್ದೆ. ನೋಡೋಣ ನಮ್ಮ ದರ್ಶನ್ ಬ್ರೋ ವ್ಲಾಗ್ ಹೆಂಗೆ ಮಾಡ್ತಾರೆ ಅಂತ ಸುಮ್ಮನೆ ಇದ್ದೆ. ನಿದ್ದೆನೇ ಬಂದಿರಲಿಲ್ಲ ನನಗೆ, ಬರಂಗಿಲ್ಲ ಬ್ರೋ ನಿದ್ದೆ.
ಇದೇ ಮಾಡಿಲ್ವಾ ಬ್ರೋ?
ಏನು ಮಾಡಿದ್ರು ನಿದ್ದೆ ಬರ್ತಾ ಇಲ್ಲ. ಬೆಳಗಿನ ಜಾವ ಕರೆಕ್ಟಾಗಿ ನಿದ್ದೆ ಬಂದ್ಬಿಡ್ತದೆ ಗಾಡಿ ಓಡಿಸೋ ಟೈಮ್ಗೆ. ಏನು ಮಾಡೋದು ಏನು ಬಿಡೋದು ಗೊತ್ತಾಗ್ತಿಲ್ಲ. ಏನು ಮಾಡೋದು ಏನಿಲ್ಲ, ಬೆಡ್ಶೀಟ್ ಫುಲ್ ಗೊಬ್ಬರ ಹಾಕ ಮಕ್ಕಂಬೇಕಷ್ಟೇ.
ಅಲ್ಲಿಂದ ಹಂಗೆ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಮುಂದೆ ಬಂದು ಒಂದು ಟೋಲ್ ಸಿಕ್ತು. ಟೋಲ್ ಆದಮೇಲೆ ಇಲ್ಲೇ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀನಿ. ನೋಡಿ, ಟೀ ಕುಡ್ಕೊಂಡು ಹೋಗೋಣ. ಗಾಡಿ ಇಲ್ಲಿ ಹಾಕಿದ್ದೀವಿ. ಅಜಯ್ ಬ್ರೋ ಮಲ್ಕೊಂಡಿದ್ದಾರೆ, ಮಲ್ಕೊಳ್ಳಿ ಇನ್ನೊಂದು ಸ್ವಲ್ಪ ಹೊತ್ತು, ಸ್ವಲ್ಪ ರೆಸ್ಟ್ ಮಾಡಲಿ. ಆಮೇಲೆ ಎಬ್ಬರಿಸ್ಬಿಟ್ಟು ಊಟ ಗೀಟ ಮಾಡಿಕೊಂಡು ಶಿಫ್ಟ್ ಚೇಂಜ್ ಮಾಡಿಕೊಂಡ್ರೆ ನಡೀತದೆ. ಬನ್ನಿ ಇಲ್ಲಿಂದ ಫಸ್ಟು ಟೀ ಕುಡ್ಕೊಂಡು ಆಮೇಲೆ ಹೋಗೋಣ. ಇಲ್ಲೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇದ್ದೀವಿ. ಇವಾಗ ಹೋಗ್ಬಿಟ್ಟು ಎಂಟ್ರಿ ಎಲ್ಲ ಕೊಟ್ಬಿಟ್ಟು ಬಂದಾಯಿತು. ಮುನ್ನೂರು ರೂಪಾಯಿ ಎಂಟ್ರಿ ಕೊಟ್ಬಿಟ್ಟು ಇಲ್ಲಿಂದ ಹೋಗ್ತಾ ಇದ್ದೀವಿ. ಜಿಟಿ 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 ಮಳೆ ಬೇರೆ ಬರ್ತಾ ಇದೆ. ನೋಡೋಣ ಬನ್ನಿ ಹೋಗೋಣ.
ಟೈಮ್ ಬಂದು ಎರಡು ಗಂಟೆ ಆಗ್ತೈತೆ. ದರ್ಶನ್ ಬ್ರೋಗೆ ನಿದ್ದೆ ಬಂತು ಅಂತ ಎಬ್ಬರಿಸಿದ್ರು. ಇವಾಗ ಗಾಡಿ ತಗೊಂಡು ಓಡ್ಸೋಣ ಬನ್ನಿ. ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ. ದರ್ಶನ್ ಬ್ರೋ ಮಲ್ಗೋ ಟೈಮ್ ಇವಾಗ, ಅವ್ರಿಗೂ Rest time.
Good night bro.
ಹೋಗಿ ಬ್ರೋ ಮಲ್ಕೊಳ್ಳಿ.
ಒಂದು ಮುನ್ನೂರೈವತ್ತು ನಾನ್ನೂರು ನಾನ್ನೂರು ಕಿಲೋಮೀಟ್ರ್ ಕವರ್ ಮಾಡಿಕೊಟ್ಟಿದ್ದಾರೆ ಮಧ್ಯಾಹ್ನ ಎರಡು ಗಂಟೆಯಿಂದ. ಇವಾಗ ನಾನ್ನೂರು ಕಿಲೋಮೀಟ್ರ್ ನಾನು ಕವರ್ ಮಾಡಿಕೊಡ್ಬೇಕು. ನಾನ್ನೂರು ಕಿಲೋಮೀಟ್ರ್ ಆಗೋವರೆಗೂ ಗಾಡಿ ಕೊಡಲ್ಲ ಬ್ರೋ. ಸಾವಿರದ ಇನ್ನೂರ ಅರವತ್ತ್ಮೂರು ಕಿಲೋಮೀಟ್ರ್ ಐತೆ ಇದು. ಇದು ಬಂದು ಸಾವಿರದ ಆರುನೂರ ಅರವತ್ತ್ಮೂರು ಕಿಲೋಮೀಟ್ರ್ ಆಗೋವರೆಗೂ ಗಾಡಿ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಏನೋ ಮಾಡಿ ಅವ್ರಿಗೆ ನಿದ್ದೆ ಬಂದ್ರೆ ಮಾತ್ರ ಗಾಡಿ ಓಡಿಸ್ತಾರೆ.
ಇಲ್ಲ ಇಲ್ಲ ಇಲ್ಲ, ಎರಡು ಗಂಟೆ ಬ್ರೋ, ಎಂಟು ಅವರ್ ಕವರ್ ಮಾಡ್ತೀನಿ. ಟೈಮಿಂಗ್ ನೋಡಿ, ಎಂಟಂದರೆ ಇವಾಗ ಎರಡು ಅಂದರೆ ಆರು ಎಂಟು ಒಂದು ಹತ್ತು ಗಂಟೆ. ಬೆಳಗ್ಗೆ ಹತ್ತು ಗಂಟೆ ಟಿಫನ್ ಮಾಡಿ ಕೊಡ್ತೀನಿ. Okay, good night.
Okay good night bro.
ಗಾಡಿನ ಸದ್ಯಕ್ಕೆ ಅಲ್ಲಿ ನಿಲ್ಸಿ ಬಂದಿದ್ದೀವಿ. ಊಟ ಸಿಗಲ್ಲ ಸಿಗಲ್ಲ ಅಂತ ಬಂದ್ವಿ, ನಮ್ಮ ಅದೃಷ್ಟಕ್ಕೆ ಎಗ್ ರೈಸ್ ಸಿಕ್ತು. ಎಷ್ಟೊತ್ತಿಗೆ ತಿಂತಾ ಇದೀವಿ ಬ್ರೋ?
ಮೂರು ಗಂಟೆ.
ಮೂರು ಗಂಟೆಗೆ ಊಟ ಮಾಡ್ತಾ ಇದೀವಿ ನೋಡಿ. ಮಳೆ ಅಂತೂ ಸಖತ್ ಹೊಡಿತೈತೆ, ರೋಡೇ ಕಾಣಿಸ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ. ಗಾಡಿ ಓಡ್ಸೋಕ್ಕಾಗುತ್ತೋ ಇಲ್ಲ ಅನ್ನೋದು ಕೂಡ ಡೌಟಿನ್ನ. ನೋಡೋಣ, ಊಟ ಮಾಡ್ಕೊಂಡು ಹೋಗೋಣ. ಮಳೆ ಸಿಕ್ಕಾಪಟ್ಟೆ ಬರ್ತೈತೆ ಹೊರಗೆ, ಎಷ್ಟು ಬರ್ತೈತೆ ಅಂದ್ರೆ ಹೇಳೋಕ್ಕಾಗ್ತಾ ಇಲ್ಲ. ಪಾಪ ಅವಣ್ಣ ಹೋಟ್ಲ ಅಣ್ಣ ಬಂದು ಛತ್ರಿ ಹಿಡ್ಕೊಂಡು ಗಾಡಿ ಹತ್ರ ಬಿಟ್ಟೋಯ್ತು. ಅವಣ್ಣ ಪಾಪ ಆ ಹೋಟ್ಲ್ ಹತ್ರ ಇಂದ ಬಂದು ಬಿಟ್ಟೋದ ಇಲ್ಲಿಗೆ ಗಾಡಿ ಹತ್ರ. ಬಟ್ ಇವಾಗ ಮಳೆ ನಿಂತೋಗೈತೆ. ನಾವು ಇಲ್ಲಿಗೆ ಬಂದ ತಕ್ಷಣ ಮಳೆ ನಿಂತೋಯ್ತು. ಏನು ಪ್ರಯೋಜನ ಬ್ರೋ? ಹೋಗನ್ವಾ ನಿಲ್ಸನ್ವಾ, ಹೆಂಗ್ ಮಾಡೋಣ ಮಳೆಗೆ?
ಜಾಸ್ತಿ ಮಳೆ ಆಯ್ತು ಅಂದ್ರೆ ನಿಲ್ಸ್ಬಿಡಿ,
ರೋಡೇ ಕಾಣಿಸಲ್ಲ ಈ ಮಳೆ ಬಂದ್ರೆ. ಇವಾಗ ಊಟ ಮಾಡ್ಬೇಕಾದ್ರೆ ಬಂತಲ್ಲ ಆ ಮಳೆ ಏನಾರ ಬಂದರೆ ತುಂಬ ತೊಂದರೆ.
ನಿಲ್ಸ್ಬಿಡಿ.
ಬಟ್ ತೊಂದರೆನು ಮೀರಿ ಹೋಗ್ಬೇಕು. ಹೋಗೋಣ, ಎಷ್ಟು ಎಷ್ಟು ದೂರ ಆಗುತ್ತೆ ಅಷ್ಟು ದೂರ. ಹಂಗೂ ಎವೆ ಮಳೆ ಬಂತು ಅಂದರೆ ಒಂದು ಎರಡು ಮೂರು ಅವರ್ ನಿಲ್ಸ್ಕೊಂಡೆ ಹೋಗೋಣಂತೆ. ಮಳೆ ಯಾವ ರೇಂಜಿಗೆ ಬರ್ತಾಯಿತ್ತಂದರೆ ಯಾರು ಗಾಡಿಯವ್ರು ಗಾಡಿನೇ ಓಡಿಸ್ತಾ ಇಲ್ಲ, ಎಲ್ಲ ಸೈಡ್ಗಳಿಗೆ ಹಾಕೋರು ನೋಡಿ. ಸಖತ್ ಅಂದರೆ ಸಖತ್ ಮಳೆ ಬರ್ತೈತೆ ನೋಡಿ. ನಿಮ್ಗೆ ಕಾಣ್ತಾ ಇರ್ಬೋದು ಮುಂದೆ ರೋಡೇ ಕಾಣಿಸ್ತಾ ಇಲ್ಲ. ನಾನು ಡಿಫಾಗರ್ ಆನ್ ಮಾಡಿರೋದಕ್ಕೆ ಹೀಟ್ರು ಸ್ವಲ್ಪ ಸ್ವಲ್ಪ ಗ್ಲಾಸ್ ಕ್ಲೀನಾಗಿ ಕಾಣಿಸ್ತೈತೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಹೆವಿ ಮಳೆ ಹೆವಿ ಮಳೆ, ರೋಡೇ ಕಾಣಿಸ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತದೆ. ಇದ್ರ ಅದ್ರಲ್ಲಿ ಬೇರೆ ರೋಡ್ ಫುಲ್ಲು ಗುಂಡಿಗಳೇ ಇದಾವೆ. ದಡ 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 ಅಂತದ್ ಗಾಡಿ. ಹುಷಾರಾಗಿ ಹೋಗ್ಬೇಕು. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಮಹಾರಾಷ್ಟ್ರ ಬಾರ್ಡ್ರನ್ನು ಪಾಸ್ ಮಾಡಿಬಿಟ್ರೆ ಆ ಕಡೆ ರೋಡ್ ಸೂಪರ್ ಆಗೈತೆ, ಟೆನ್ಷನ್ ಇರಲ್ಲ. ನೋಡಿ ಯಾವ ರೇಂಜಿಗೆ ನೀರು ಹೊಡಿತಾ ಇದಾವೆ ಅಂದರೆ ಗಾಡಿಯಿಂದ ಹೊರ್ಗಡೆಗೆ ರೋಡ್ ಏನು ಕಾಣಿಸ್ತಾ ಇಲ್ಲ. ಸುಮ್ಮನೆ ಒಂದು ಗೆಸ್ ಮೇಲೆ ಹೋಗ್ತಾ ಇದೀವಿ ಹೊರತು ಇನ್ನೇನಿಲ್ಲ. ರೋಡ್ ರೋಡ್ಗೆ ಎಷ್ಟು ನೀರು ನಿಂತಿದಾವೆ ನೋಡಿ, ಯಾವ ಥರ ಸಿಡಿತಾ ಇದಾವೆ ನೀರು ನೋಡಿ, ಎಷ್ಟು ಡೇಂಜರಸ್ ಇರ್ಬೋದು ಈ ರೋಡ್. ಇವಾಗ ಸದ್ಯಕ್ಕೆ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ. ಹೆಚ್ಚು ಕಮ್ಮಿ ಒಂದು ಒಂದೂವರೆ ಅವರ್ ಹಿಂಗೆ ಓಡಿಸ್ಕೊಂಬಂದಿದ್ದೀನಿ. ಮುಂದೆ ಎಲ್ಲ ನಾವು ಫಸ್ಟ್ ಸೈಡ್ಗೆ ಹಾಕೋಣ. ಎಷ್ಟು ರಿಸ್ಕ್ ತಗೊಂಡು ಗಾಡಿ ಓಡ್ಸೋಕ್ಕಂತೂ ನಾವು ತಯಾರಿಲ್ಲ. ಸದ್ಯಕ್ಕೆ ಗಾಡೀಲಿ ಏನು ಕಚ್ಚಾ ಮಾಲಿಲ್ಲ, ಖಾಲಿ ಕ್ರೇಟ್ ಆಗಿರೋದ್ರಿಂದ ನಡೆಯುತ್ತೆ. ಎರಡು ಅವರ್ ಲೇಟಾಗಿ ಹೋದ್ರೆ ಏನೇನು ಅನ್ನಲ್ಲ ಅವರೇನು. ಹಂಗಾಗಿ ಗಾಡಿ ಸೈಡ್ಗೆ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬಾಯ್ ಬಾಯ್ ಮಹಾರಾಷ್ಟ್ರ. ಇಲ್ಲಿಗೆ ಮಹಾರಾಷ್ಟ್ರ ಮುಗೀತು. ನೆಕ್ಸ್ಟು ತೆಲಂಗಾಣ ಒಳಗೆ ಎಂಟ್ರಿ ಆಗೋಣ. ಗಾಡಿ ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಗಾಡಿಗಳೇನು ಜಾಸ್ತಿ ಇಲ್ಲ, ತುಂಬ ಅಂದರೆ ತುಂಬ ಕಡಿಮೆ ಗಾಡಿಗಳಿದೆ ಇವತ್ತು. ಯಾಕಂದರೆ ಮಳೆ ಅಲ್ವಾ, ಹಂಗಾಗಿ ಎಲ್ಲ ಗಾಡಿಗಳಿಂದ ರೋಡ್ ರೋಡ್ಗೆ ನಿಲ್ಸಿ ಮಲ್ಕೊಂಡ್ಬಿಟ್ಟಿದ್ದಾರೆ.
ಹೊರ್ಗಡೆ ಅಂತೂ ಹೆವಿ ಹೆವಿ ಮಳೆ ಬರ್ತೈತೆ. ರೋಡಲ್ಲಿ ಒಂದು ಗಾಡಿ ಓಡ್ಸೋಕ್ಕಾಗ್ತಾ ಇಲ್ಲ. ರೋಡ್ ರೋಡ್ಗೆ ನೀರು ನಿಂತ್ಬಿಟ್ಟಿದ್ದಾವೆ. ಗುಂಡಿಗಳೆಲ್ಲ ತೊಗ್ಗೆಲ್ಲ ಇತ್ತು, ದಿನ್ನೇ ಇದ್ಲೇ ಇತ್ತು. ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ. ಟೈಮ್ ಬಂದು ಐದು ಗಂಟೆ. ಒನ್ ಅವರೆಲ್ಲ ಸೈಡ್ಗೆ ಹಾಕೊಂಡ್ಬಿಟ್ಟು ಒಂದು ಆರು ಆರೂವರೆ ಬೆಳ್ಕದ ಮೇಲೆ ಬಿಡೋಣ ಅಂತ. ಗಾಡಿಗಳೇ ಓಡಾಡ್ತಾ ಇಲ್ಲ, ರೋಡ್ ತುಂಬ ಫುಲ್ಲು ಖಾಲಿ ಬೇರೆ ಐತೆ. ಹಂಗಾಗಿ ಒನ್ ಅವರ್ ನಿಲ್ಲಿಸ್ಬಿಡೋಣ ಅಂತ ಒಂದು ಡಾಬಾ ಒಳಗೆ ಹಾಕಿದ್ದೀನಿ. ಓಕೆ, ಎಲ್ರಿಗೂ ಗುಡ್ ನೈಟ್. ನಾನು ಮಲಗ್ತೀನಿ. ಬೆಳಗ್ಗೆ ಇನ್ನೊಂದು ಅವರ್ ಬಿಟ್ಟು ಎದ್ದು ಹೋಗ್ತೀನಿ ಕರೆಕ್ಟಾಗಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.